ಇವತ್ತಿನ ಎರಡನೇ ವಿಚಾರಕ್ಕೆ ಹೋಗೋದಾದ್ರೆ, ಕರ್ನಾಟಕದಲ್ಲಿ ಆ ಕಳೆದ ಎರಡು ದಿನಗಳಿಂದ ಮಂಡ್ಯದ ಮದ್ದೂರಿನಲ್ಲಿ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ನಡೆದ ಒಂದು ಘಟನೆಯಿಂದಾಗಿ ಇಡೀ ನಗರ ಸಂಪೂರ್ಣವಾಗಿ ಪ್ರಕ್ಷುಬ್ಧಗೊಂಡಿತ್ತು. ನಿನ್ನೆ ಅಲ್ಲ, ಮೊನ್ನೆ ರಾತ್ರಿ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಮದ್ದೂರು ಪಟ್ಟಣದ ರಾಮ್ ರಹೀಂ ನಗರದ ದರ್ಗಾ ಒಂದು ಮಸೀದಿ ಬಳಿ ಬರ್ತಾ ಇದ್ದಂತೆ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಮೆರವಣಿಗೆ ಅಲ್ಲಿ ಕಲ್ಲು ತೂರಾಟ ಆಗಿತ್ತು. ಈ ಕಲ್ಲು ತೂರಾಟ ಆದ ನಂತರದಲ್ಲಿ ಪರಿಸ್ಥಿತಿ ಅತ್ಯಂತ ಆ ಪ್ರಕ್ಷುಬ್ಧಗೊಂಡಿತ್ತು ಮತ್ತು ಮಾತಿನ ಚಕಮಕಿ ಆಗಿತ್ತು, ಘರ್ಷಣೆ ಸಂಭವಿಸಿತ್ತು. ಪ್ರಕರಣವನ್ನ ಪೊಲೀಸರು ನಿಭಾಯಿಸೋದಕ್ಕೆ ಹರಸಾಹಸ ಪಡಬೇಕಾಯ್ತು. ನಿನ್ನೆ ಬೆಳಿಗ್ಗೆ ಹಿಂದೂ ಪರ ಕಾರ್ಯಕರ್ತರು ಮತ್ತು ಕೆಲವು ರಾಜಕೀಯ ವ್ಯಕ್ತಿಗಳು ಪ್ರತಿಭಟನೆಯನ್ನು ಕೂಡ ನಡೆಸಿದ್ರು. ನಿಷೇಧಾಜ್ಞೆ ಜಾರಿಯಲ್ಲಿತ್ತು. ಆ ನಿಷೇಧಾಜ್ಞೆ ಜಾರಿ ನಡುವೆನೂ ಪ್ರತಿಭಟನೆಯನ್ನ ನಡೆಸಿದ್ದಕ್ಕಾಗಿ ಅಲ್ಲಿ ಮತ್ತೆ ಪೊಲೀಸರು ಲಾಠಿ ಚಾರ್ಜ್ ಅನ್ನ ಮಾಡ್ಬೇಕಾಗಿತ್ತು. ಈ ಸಂದರ್ಭದಲ್ಲಿ ಕೆಲವು ಮಹಿಳೆಯರು ಕೂಡ ಗಾಯಗೊಂಡಿದ್ರು. ಆದ್ರೆ ಒಂದು ಕೋಮಿನ ವಿರುದ್ಧ, ಒಂದು ಧಾರ್ಮಿಕ ಅಲ್ಪಸಂಖ್ಯಾತರು ಮತ್ತು ಅವ್ರ ಧರ್ಮದ ವಿರುದ್ಧ ಆ ಮಹಿಳೆ ಅವಹೇಳನಕಾರಿಯಾಗಿ ಮಾತನಾಡಿದ್ದನ್ನು ಕೂಡ ನಾವು ಗಮನಿಸಿದ್ವಿ. ಅಷ್ಟು ಮಾತ್ರ ಅಲ್ಲ, ಬಹಳ ಆತಂಕ ಮೂಡಿಸ್ತಿರೋದೇನು ಅಂತಂದ್ರೆ ರಾಜಕೀಯದ ಮೇಲಾಟ. ತೀರಾ ಬಿಜೆಪಿ ಮತ್ತು ಸಂಘ ಪರಿವಾರ, ಅದರ ಜೊತೆ ಈ ಬಾರಿ ಜೆಡಿಎಸ್ ಕೂಡ ಅತ್ಯಂತ ಪ್ರಚೋದನಕಾರಿಯಾಗಿ ಮಾತನಾಡೋದು. ಈ ತರದ ಘರ್ಷಣೆ ಸಂಭವಿಸಿದ ಸಂದರ್ಭದಲ್ಲಿ ಪರಿಸ್ಥಿತಿಯನ್ನ ಶಾಂತಪಡಿಸೋದಕ್ಕೆ ಮತ್ತು ಜನರನ್ನ ಶಾಂತಿಯಿಂದ ಇರಿ, ಶಾಂತಿಯನ್ನ ಕಾಪಾಡಿ ಅಂತ ಮನವಿ ಮಾಡ್ಕೊಳ್ಬೇಕು. ಯಾಕಂದ್ರೆ ಏನಾದ್ರೂ ಸ್ವಲ್ಪ ಸಮಸ್ಯೆ ಆಯ್ತು ಅಂತಂದ್ರೆ ಅನೇಕರ ಜೀವ ಹೊರಟು ಹೋಗತ್ತೆ. ಧರ್ಮ ಅನ್ನೋದೇ ಅಫೀಮು. ಆ ಅಫೀಮ್ನಲ್ಲಿ ಏನ್ ಮಾಡ್ತೀವಿ ಅಂತ ಜನರಿಗೆ ಅರ್ಥ ಆಗೋದಿಲ್ಲ. ಅದು ಹದಿಹರೆಯದ ಜನ, ಯಾವುದೇ ಕೋಮಿನವರಿರ್ಬೋದು. ಈ ಸಂದರ್ಭದಲ್ಲಿ ಒಂದು ಕಾನೂನಿನ ಚೌಕಟ್ಟಿನ ಒಳಗೆ ಪೊಲೀಸರು ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಬೇಕು. ಇನ್ನೊಂದು ಕಡೆಯಲ್ಲಿ ಅತ್ಯಂತ ಜವಾಬ್ದಾರಿಯುತವಾಗಿ ರಾಜಕೀಯ ಆ ಪಕ್ಷಗಳು ನಡ್ಕೊಳ್ಬೇಕು, ರಾಜಕೀಯ ನಾಯಕರು ನಡ್ಕೊಳ್ಬೇಕು, ಅದಕ್ಕಿಂತ ಹೆಚ್ಚಾಗಿ ಮಾಧ್ಯಮದವ್ರು ನಡ್ಕೊಳ್ಬೇಕು. ಆದ್ರೆ ಮಾಧ್ಯಮದ ನಿರೂಪಣೆ ಕೆಲವರದ್ದು ಹೇಗಿದೆ ಅಂತಂದ್ರೆ ಇಡೀ ಒಂದು ಧರ್ಮವನ್ನೇ ಕಟಕಟೆಯಲ್ಲಿ ನಿಲ್ಸೋದು. ಅಪರಾಧಗಳು ಎಲ್ಲಾ ಕಡೆಗೂ ಆಗತ್ತೆ, ಕಿಡಿಗೇಡಿಗಳು ಎಲ್ಲಾ ಕಡೆಯಲ್ಲೂ ಇರ್ತಾರೆ ಮತ್ತು ಅತ್ಯಂತ ಈ ತರದ ಪ್ರಕ್ಷುಬ್ಧ ಮನಸ್ಥಿತಿಯನ್ನ ಹೊಂದವರು ಮತ್ತು ಈ ತರ ಸಮಾಜದಲ್ಲಿ ಅಶಾಂತಿಯನ್ನು ಸೃಷ್ಟಿ ಮಾಡ್ಲೇಬೇಕು ಅಂತಿರೋರು ಎಲ್ಲಾ ಕಡೆಯಲ್ಲೂ ಇರ್ತಾರೆ, ಎಲ್ಲಾ ಧರ್ಮದಲ್ಲೂ ಇರ್ತಾರೆ, ಎಲ್ಲಾ ಕೋಮಿನಲ್ಲೂ ಇರ್ತಾರೆ, ಎಲ್ಲಾ ಜಾತಿಯಲ್ಲೂ ಇರ್ತಾರೆ. ಆದ್ರೆ ಆ ಕಾರಣಕ್ಕಾಗಿನೇ ಒಂದು ಜಾತಿ, ಒಂದು ಧರ್ಮ, ಒಂದು ಸಮಾಜವನ್ನೇ ಗುರಿಯಾಗಿಸೋದು ಅಷ್ಟೊಂದು ಸರಿಯಾದ ಮಾರ್ಗ ಅಲ್ಲ. ಆ ಮಾರ್ಗಕ್ಕೆ ದುರಂತ ಅಂತಂದ್ರೆ ಕನ್ನಡದ ಮಾಧ್ಯಮಗಳು ಇಳಿದು ಹೋಗಿದೆ. ಅದು ಬಹಳ ದುರಂತ ಅಂತ ಅನ್ಸುತ್ತೆ. ಇವತ್ತು ಶಾಂತಿ ಸಭೆಯನ್ನು ಕೂಡ ನಡೆಸಲಾಯ್ತು. ಈ ಅಂದ್ರೆ ಜಿಲ್ಲಾಡಳಿತ ಶಾಂತಿ ಸಭೆಯನ್ನ ನಡೆಸ್ತು. ಈ ಸಭೆಯಲ್ಲಿ ಬಹುತೇಕರು ಪಾಲ್ಗೊಂಡಿದ್ರು. ಆದ್ರೆ ಆ ಹಿಂದೂ ಪರ ಸಂಘಟನೆಗಳ ನಾಯಕರು ಇದರಲ್ಲಿ ಭಾಗಿಯಾಗಿರ್ಲಿಲ್ಲ. ಬಿಜೆಪಿ ಇದರ ಮ್ಯಾಕ್ಸಿಮಮ್ ರಾಜಕೀಯ ಲಾಭವನ್ನ ಪಡ್ಕೊಳ್ಳೋದಕ್ಕೆ ಪ್ರಯತ್ನವನ್ನ ಪಡ್ತಾ ಇದೆ. ಈ ಬಗ್ಗೆ ನಮ್ಮ ಜೊತೆ ಮಾತನಾಡೋದಕ್ಕೆ ಸಿಪಿಎಂ ಮುಖಂಡರಾಗಿರುವ ಕೃಷ್ಣಗೌಡ ಲಿಂಗಯ್ಯ ಅವರು ಮಂಡ್ಯದಿಂದ ನೇರ ಸಂಪರ್ಕದಲ್ಲಿದ್ದಾರೆ. ನಮಸ್ತೆ ಕೃಷ್ಣಗೌಡ ಲಿಂಗಯ್ಯ ಅವರೇ.
ನಮಸ್ಕಾರ ಮೇಡಮ್.
ಕೃಷ್ಣಗೌಡ ಅವರೇ, ಮಂಡ್ಯ ಅಂತಂದ್ರೆ ಅದು ಒಂದ್ ಚಳುವಳಿಗಳ ನಾಡು. ಅಲ್ಲಿ ಎಲ್ಲಾ ರೀತಿ ಪ್ರಗತಿಪರತೆ ಇದೆ, ಕಾವೇರಿ ಹೋರಾಟ, ಕನ್ನಡ ಚಳುವಳಿಗಳು ಅಥವಾ ರೈತ ಹೋರಾಟ ಎಲ್ಲದಕ್ಕೂ ಅದೊಂದು ನೆಲೆ, ಹಾಗೇನೆ ಸಾಹಿತ್ಯ ಕೂಡ. ಹೀಗಾಗಿ ಅಲ್ಲಿ ಕೋಮು ದ್ವೇಷ ಮತ್ತು ಕೋಮು ಗಲಭೆ ನುಸುಳೋಕ್ ಸಾಧ್ಯನೇ ಇಲ್ಲ, ಆ ಜನ ಎಂಟರ್ಟೈನೇ ಮಾಡೋದಿಲ್ಲ ಅನ್ನೋದಿತ್ತು. ಆದ್ರೆ ಆ ಕೆರೆಗೋಡು ಪ್ರಕರಣ ಇರ್ಬೋದು ಅಥವಾ ನಾಗಮಂಗಲ ಪ್ರಕರಣ ಇರ್ಬೋದು, ಈಗ ಮದ್ದೂರು ಘಟನೆ ಸ್ವಲ್ಪ ಆತಂಕ ಮೂಡಿಸ್ತಾ ಇದೆ. ಇಲ್ಲಿ ಏನಾಯ್ತು, ಒಕ್ಕಲುತನವನ್ನೇ ನಂಬಿ ಜೀವಿಸ್ತಾ ಇದ್ದ ಮತ್ತು ಸಹಬಾಳ್ವೆಯಲ್ಲಿ ನಂಬಿಕೆ ಇಟ್ಟಿದ್ದ ಈ ಭಾಗದಲ್ಲಿ ಏನಾಗ್ತಿದೆ ಅನ್ನೋ ಒಂದು ಭಯ, ಕಳವಳ ರಾಜ್ಯದ ಇತರ ಭಾಗದ ಜನರಲ್ಲಿ ಆಗ್ತಾ ಇದೆ. ಆ ಏನ್ ಪ್ರತಿಕ್ರಿಯೆ ತಮ್ದು ಇದ್ರ ಬಗ್ಗೆ, ಮತ್ ಏನಾಯ್ತು, ಏನ್ ಅಭಿಪ್ರಾಯ ವ್ಯಕ್ತಪಡಿಸ್ತೀವಿ?
ಆ ನೀವ್ ಹೇಳ್ತಾ ಇರೋದು ಸತ್ಯ. ಮಂಡ್ಯ ಜಿಲ್ಲೆ ಜನ ಒಕ್ಕಲುತನವನ್ನ ಉಸಿರಾಡ್ತಾ ಇದ್ರು. ಮಂಡ್ಯ ಜಿಲ್ಲೆ ಜನ ಸೌಹಾರ್ದ ಪ್ರಿಯರಾಗಿದ್ರು. ಮಂಡ್ಯ ಜಿಲ್ಲೆಯ ಜನ ಶಾಂತಿ ಮತ್ತು ನೆಮ್ಮದಿಗೆ ಹೆಸರಾಗಿದ್ರು. ಈ ಕಾರಣಕ್ಕಾಗಿನೇ ಮಂಡ್ಯ ಜಿಲ್ಲೆಯ ಜನ ಇಲ್ಲಿ ತನಕ ಬಿಜೆಪಿಗೆ ಒಂದೇ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಗೆಲುವನ್ನು ದಕ್ಕಿಸ್ಕೊಟ್ಟಿರ್ಲಿಲ್ಲ. ಕೆ ಆರ್ ಪೇಟೆನಲ್ಲಿ ಅವರ ಆಪರೇಷನ್ ಕಮಲದ ಭಾಗವಾಗಿ ಒಂದು ಸ್ಥಾನವನ್ನು ಗೆದ್ಕೊಂಡಿದ್ ಬಿಟ್ರೆ ಬೇರೆ ಯಾವುದೇ ಸಂದರ್ಭದಲ್ಲಿ ಬಿಜೆಪಿಯನ್ನು ಮಂಡ್ಯ ಜಿಲ್ಲೆಯ ಜನ ಎಂಟರ್ಟೈನ್ ಮಾಡ್ಲಿಲ್ಲ. ಆದ್ರೆ ಈಗ ಬಿಜೆಪಿ ಮಂಡ್ಯ ಜಿಲ್ಲೆಯ ಎಲ್ಲಾ ವಿಧಾನಸಭಾ ಕ್ಷೇತ್ರಗಳ ವ್ಯಾಪ್ತಿಯಲ್ಲಿ ತನ್ನ ನೆಲೆಯೂರ್ಲಿಕ್ಕೆ ಸಾಧ್ಯ ಆಗಿರುವುದು ಜೆಡಿಎಸ್ ರಾಜಕೀಯ ಪಕ್ಷ ಮಂಡ್ಯ ಜಿಲ್ಲೆಯ ಜನತೆಗೆ ಬಗೆಯುತ್ತಿರ್ತಕ್ಕಂಥ ದ್ರೋಹದ ಕಾರಣದಿಂದ. ಹಳ್ಳಿ ಹಳ್ಳಿಗಳಲ್ಲಿ ಜೆಡಿಎಸ್ ಪಕ್ಷದ ಜೊತೆ ಯಾವ ಒಕ್ಕಲುತನದ ಜನ ಅಥವಾ ಒಕ್ಕಲಿಗರಿದ್ರೋ ಆ ಇಡೀ ಒಕ್ಕಲಿಗ ಯುವ ಜನತೆಯನ್ನ ಬಿಜೆಪಿಯ ಕೋಮುವಾದಿ ರಾಜಕಾರಣಕ್ಕೆ, ಸಂಘ ಪರಿವಾರದ ಕಾಲಾಳುಗಳಾಗಿ ಪರಿವರ್ತನೆ ಆಗ್ಲಿಕ್ಕೆ ಜೆಡಿಎಸ್ ಕಾಣಿಕೆ ಕೊಡ್ತಾ ಇದೆ, ಧಾರೆ ಎರಿತಾ ಇದೆ. ಆದ್ರಿಂದ ಬಿಜೆಪಿ ಹಳ್ಳಿ ಹಳ್ಳಿಗಳಲ್ಲಿ ನೆಲೆ ಕಂಡುಕೊಳ್ಳಿಕ್ಕೆ ಸಾಧ್ಯ ಇದೆ. ಬಿಜೆಪಿಯ ಮೆದುಳು ಮತ್ತು ಜೆಡಿಎಸ್ ನ ಕೈಕಾಲುಗಳು ಸೇರಿ ಮಂಡ್ಯ ಜಿಲ್ಲೆಗೆ ಬೆಂಕಿ ಹಚ್ತಾ ಇದ್ದಾರೆ. ಮಂಡ್ಯ ಜಿಲ್ಲೆಗೆ ಇವತ್ತು ಬೆಂಕಿ ಹಚ್ತಾ ಇರ್ತಕ್ಕಂಥದ್ರ ಹಿಂದೆ ಇರ್ತಕ್ಕಂಥ ನಂಬರ್ ಒನ್ ಆರೋಪಿ ಜೆಡಿಎಸ್ ಪಕ್ಷ. ಆ ಕಾರಣಕ್ಕಾಗಿ ಮಂಡ್ಯ ಜಿಲ್ಲೆ ಇವತ್ತು ಇಂತಹ ದುರಂತಕ್ಕೆ ಸಾಕ್ಷಿ ಆಗ್ತಾ ಇದೆ.
ಆದ್ರೆ ಕೃಷ್ಣಗೌಡ್ರೆ, ಇದರ ಮೂಲವನ್ನ ನೋಡೋದಾದ್ರೆ, ಅಂದ್ರೆ ಒಂದು ಘಟನೆಗೆ ಯಾವುದೇ ರೀತಿ ಕೋಮು ಸಂಘರ್ಷ ಆದ ಸಂದರ್ಭದಲ್ಲಿ ಅದೊಂದು ಮೂಲ ಅಂತ ಇರುತ್ತೆ, ಅಲ್ಲಿಂದ ಶುರುವಾಗುತ್ತೆ. ಮೂಲ ನೋಡಿದ್ರೆ ಈ ಈ ಸಂದರ್ಭದಲ್ಲಿ ಮದ್ದೂರ್ನಲ್ಲಿ ಒಂದು ಕಲ್ಲು ತೂರಾಟ ಆಗಿದೆ. ಈ ಕಲ್ಲು ತೂರಾಟದಲ್ಲಿ ಪೊಲೀಸರು ಆರೋಪಿಗಳನ್ನ ಬಂಧಿಸಿದ್ದಾರೆ. ಅದರಲ್ಲಿ ಮಾಸ್ಟರ್ ಮೈಂಡ್ಗಳು ಅಂತ ಕೂಡ ಅವರು ಕೆಲವರನ್ನ ಗುರುತಿಸಿದ್ದಾರೆ, ಕೆಲವರು ಚನ್ನಪಟ್ಟಣದಿಂದ ಬಂದಿದ್ದಾರೆ. ಅವ್ರು ಒಂದು ಕೋಮಿಗೆ, ಅಂದ್ರೆ ದುರಂತ ಅಂತಂದ್ರೆ ಒಂದು ಕೋಮಿಗೆ ಸೇರಿದ್ದಾರೆ. ಅವರಿಂದಲೇ ಅಲ್ಲಿ ಚಿತಾವಣೆ ಆಗಿದೆ ಅಂತ ಕೂಡ ಪೊಲೀಸರು ಹೇಳ್ತಿರುವಾಗ, ಆಯ್ತು ನೀವು ಸಂಘ ಪರಿವಾರ ಅಥವಾ ಜೆಡಿಎಸ್ ದಾರಿ ಎರೆದಿದೆ ಒಕ್ಕಲಿಗರನ್ನ ಈ ಕೋಮು ದ್ವೇಷಕ್ಕೆ ಹೋಗಿ ಅಂತ ಏನೇ ಹೇಳಿದ್ರು ಇದು ಇಲ್ಲಿಂದ ಆರಂಭ ಆಗ್ತಿದೆ. ಈ ಕಡೆಗೂ ಕೂಡ ಒಂದು ಮೂಲಭೂತವಾದಿತನ ಕಾಣಿಸ್ತಾ ಇದೆ.
ಇಲ್ಲ, ಈಗ
ಹ್ಮ್ ಹೇಳಿ ಸರ್.
ನೀವು ದಕ್ಷಿಣ ವಲಯ ದಕ್ಷಿಣ ವಲಯ I G P ಬೋರ್ಲಿಂಗಯ್ಯನವರ ಸುದ್ದಿಗೋಷ್ಠಿಯ ತುಣುಕುಗಳನ್ನ ಗಮನಿಸ್ರಿ. ಅವರು ಅರೆಸ್ಟ್ ಕಲ್ಲು ಹೊಡೆದಿರೋದು ಸತ್ಯ, ಅರೆಸ್ಟ್ ಮಾಡಿರೋದು ಸತ್ಯ, ಆದ್ರೆ ಕಲ್ಲುಗಳು ಮಸೀದಿ ಕಡೆಯಿಂದ ಬರ್ಲಿಲ್ಲ ಅನ್ನೋ ಮಾತನ್ನು ಅವ್ರು ಹೇಳಿದ್ದಾರೆ. ಆದ್ರೆ ಅರೆಸ್ಟ್ ಆಗಿರೋರು ಮಸೀದಿ ಒಳಗಡೆ ಇದ್ದವರು.
ಮಸೀದಿ ಒಳಗಡೆ ಇದ್ದವ್ರು ಕಲ್ಲೊಡೆದ್ರ, ಮಸೀದಿ ಹೊರಗಡೆ ಇದ್ದವ್ರು ಕಲ್ಲೊಡೆದ್ರ, ಬೇರೆ ಬೀದಿನಲ್ಲಿ ಇದ್ದ ಕಲ್ಲೊಡೆದ್ರ ಅನ್ನುವಂಥದ್ದು ತನಿಖೆಯಿಂದ ಸಾಬೀತಾಗಬೇಕಾಗಿದೆ. Number one. Number two, ತನಿಖೆ ಮಾಡೋದಕ್ಕಿಂತ ಮೊದಲೇ ಆರೋಪಿಗಳಂತೇಳಿ ಹೆಸರಿಸಲಾಗ್ತಾ ಇದೆ, ಮಾತ್ರ ಅಲ್ಲ ಅವರ ಅಪರಾಧಿಗಳು ಅಂತೇಳಿ ಬಿಂಬಿಸಲಾಗ್ತಾ ಇದೆ. ಇದೊಂದು ಕೋಮುವಾದಿ ರಾಜಕಾರಣ. ನಂಬರ್ ತ್ರೀ, ಕಲ್ಲು ಹೊಡೆದಿರ್ತಕ್ಕಂಥವ್ರು ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದ್ರು. ಕಲ್ಲು ಹೊಡೆದಂತ ಒಂದು ಕೃತ್ಯ ಏನಿದೆ ಅದೊಂದು ಕ್ರಿಮಿನಲ್ ಕೃತ್ಯ. ಕ್ರಿಮಿನಲ್ ಕೃತ್ಯವನ್ನ ನಿರ್ವಹಣೆ ಮಾಡ್ಲಿಕ್ಕೆ ಪೊಲೀಸ್ ಇದೆ, ಕಾನೂನಿದೆ, ನ್ಯಾಯಾಲಯ ಇದೆ. ಅಲ್ಲಿ ರಾಜಕೀಯ ಪಕ್ಷಗಳಿಗೆ ಏನು ಕೆಲಸ ಇಲ್ಲ. ಕಲ್ಲನ್ನ ಹೊಡೆದವ್ರ ಮೇಲೆ ಕಲ್ಲನ್ನ ಒಡೆಸ್ಕೊಂಡವ್ರು ದೂರ್ ಕೊಡ್ಬೇಕು. ದೂರ್ ಕೊಟ್ಟಾದ್ಮೇಲೆ ಪೊಲೀಸ್ನವ್ರು ತನಿಖೆ ಮಾಡ್ತಾರೆ. ತನಿಖೆನಲ್ಲಿ ತಪ್ಪಿತಸ್ಥರು ಅಂತ ಕಂಡು ಬಂದವ್ರಿಗೆ ಕಾನೂನು, ಈ ದೇಶದ ಕಾನೂನಿನ ಪ್ರಕಾರ ಕ್ರಮ ತಗೊಳ್ತಾರೆ. ಆದ್ರೆ ಇಲ್ಲಿರ್ತಕ್ಕಂಥ ದುರಂತ ಏನು ಅಂತ ಹೇಳಿದ್ರೆ, ರಾಜಕೀಯ ಪಕ್ಷಗಳು ಮತ್ತು ಕೆಲವು ಮಾಧ್ಯಮಗಳು ನ್ಯಾಯಾಧೀಶರ ಸ್ಥಾನದಲ್ಲಿ ನಿಂತು ತೀರ್ಪುಗಳನ್ನು ಹೊರಡಿಸ್ತಾ ಇರೋದು. ಇದನ್ನ ಒಪ್ಕೊಳ್ಳಿಕ್ ಸಾಧ್ಯ ಇಲ್ಲ. ಅದರಿಂದ ನಮ್ಮ ದೇಶದಲ್ಲಿ ಯಾವ ಯಾವುದೇ ಒಂದು ಕ್ರಿಮಿನಲ್ ಕೃತ್ಯದಲ್ಲಿ ಇನ್ವಾಲ್ವ್ ಆದವ್ರಿಗೆ ಅವ್ರ ಕ್ರಿಮಿನಲ್ ಅಂತಾನೆ ಪರಿಗಣಿಸ್ಬೇಕು.
ಹ್ಮ್ ಹೇಳಿ ಸರ್, ಹೇಳಿ.
ಅವ್ರು ಕೇಸರಿ ಬಾವುಟ ಹಾಕೊಂಡಿರ್ಲಿ, ಹಸಿರು ಬಾವುಟ ಹಾಕೊಂಡಿರ್ಲಿ, ಕ್ರಿಮಿನಲ್ಸ್ ಆರ್ ಕ್ರಿಮಿನಲ್ಸ್. ಕ್ರಿಮಿನಲ್ಗಳನ್ನ ಯಾವುದೇ ಒಂದು ಧರ್ಮದ ಜೊತೆ ತಳಕು ಹಾಕ್ತಕ್ಕಂಥದ್ದು ಸರಿಯಲ್ಲ. ಆರ್ ಎಸ್ ಎಸ್ ಮತ್ತು ಬಿಜೆಪಿಯ ಕ್ರಿಮಿನಲ್ಗಳನ್ನ ಹಿಂದೂಗಳು ಅಂತ ಕರೆಯುವುದು ಕೂಡ ನಾಚಿಕೆಗೇಡಿನ ವಿಷಯ. ಗಣೇಶನ ಮೆರವಣಿಗೆ ಮೇಲೆ ಯಾರೋ ಕಲ್ಲು ಹೊಡೆದಂತ ಕಿಡಿಗೇಡಿಗಳನ್ನ ಮುಸ್ಲಿಂ ಧರ್ಮದ ಜೊತೆ ಜೋಡಿಸ್ತಕ್ಕಂಥದ್ದು ಕೂಡ ನಾಚಿಕೆಗೇಡಿನ ಕೃತ್ಯ. ಬಿಜೆಪಿಯವರೆಲ್ಲರೂ
ಈಗ ಎಸ್ ಸರ್, ಹ್ಮ್
ಹಿಂದೂಗಳೆಲ್ಲರೂ ಬಿಜೆಪಿ ಅಲ್ಲ, ಅಥವಾ ಮುಸ್ಲಿಮ್ರೆಲ್ಲರೂ ಕಿಡಿಗೇಡಿ ಅಲ್ಲ. Criminals are criminals.
correct ಅಲ್ಲ, ಹೌದು ಹೌದು ಹೌದು, ಅದು ನಿಜ. ಆದ್ರೆ ಏನಾಗಿದೆ, ಇವತ್ತಿನ ಧ್ರುವೀಕರಣ ರಾಜಕೀಯದಲ್ಲಿ ಧರ್ಮವನ್ನೇ ರಾಜಕೀಯಕ್ಕೆ ಅಸ್ತ್ರವಾಗಿ ಬಳಸುವಾಗ ಮತ್ತು ಅದು ಬಿಜೆಪಿಯ ಮೂಲ ಸಿದ್ಧಾಂತ ಆಗಿರುವಾಗ ಅದರಿಂದ ಬೇರೆ ಏನ್ ನಿರೀಕ್ಷೆ ಮಾಡೋದಕ್ಕಾಗೋದಿಲ್ಲ. ಇಲ್ಲಿ ಆತಂಕ ಮೂಡಿಸ್ತಿರೋದೇನು ಅಂತಂದ್ರೆ, ಮಾಧ್ಯಮಗಳ ಮುಖ್ಯವಾಹಿನಿ ಮಾಧ್ಯಮಗಳ ನಿರೂಪಣೆ. ಒಂದು ಮಾಧ್ಯಮದಲ್ಲಿ ಒಬ್ಬರು ನಿರೂಪಕರು ಅಥವಾ ಕೆಲವರು ಹೇಳ್ತಾರೆ, ಇಸ್ಲಾಂ ಇದನ್ನೇ ಕಲ್ಸತ್ತಾ ಅಥವಾ ಧರ್ಮ ಹೀಗೆ ಹೇಳತ್ತಾ, ಮೂರ್ತಿ ಪೂಜೆಯನ್ನ ಮಾಡಿದವರು ಮೂರ್ತಿಯನ್ನ ಒಡೀರಿ ಅಂತ ಹೇಳ್ತಾರೆ. ಅಂದ್ರೆ ಸಂಪೂರ್ಣವಾಗಿ ಒಂದು ಧರ್ಮಕ್ಕೆ ಅದನ್ನ ಅಪ್ಲೈ ಮಾಡಿ ಮಾತಾಡೋದು ಮತ್ತು ಆ ಮುಖಾಂತರವಾಗಿ ಇನ್ನೊಂದು ದಳ್ಳೂರಿಯನ್ನ ಸೃಷ್ಟಿ ಮಾಡುವ ಸಂಚು ಬಹಳ ಅಪಾಯ ಮತ್ತು ಆಘಾತಕಾರಿ ಅಂಶ ಹಾಗೆ ನನಗೆ ಕಾಣಿಸುತ್ತೆ ನನ್ನ Point of View ನಲ್ಲಿ. ತಾವ್ ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಅಲ್ಲ, ಕರೆಕ್ಟ್ ಮೇಡಮ್.
ಹ್ಮ್
ಈಗ ಮುಸ್ಲಿಂ ಧರ್ಮ ಎಲ್ಲಿಯೂ ಕಲ್ಲೊಡೀರಿ ಅಂತ ಹೇಳಲಿಲ್ಲ. ಹಿಂದೂ ಧರ್ಮ ಎಲ್ಲಿಯೂ ಕೂಡ ಕೇಸರಿ ಬಾವುಟ ಕಟ್ಕೊಂಡು ಕೇಸರಿ ಶಾಲೆಗಳನ್ನು ಹೊದ್ಕೊಂಡು ಬೀದಿನಲ್ಲಿ ಹೆಂಡ ಕುಡಿದು ಕುಣೀರಿ ಅಂತಾನು ಹೇಳಿಲ್ಲ.
ಇಸ್ಲಾಂ ಧರ್ಮ ಹೇಳಿರುವುದು ನಿಮ್ಮ ಧರ್ಮವನ್ನ ಶ್ರದ್ಧೆಯಿಂದ ಆಚರಿಸಿ, ಹಿಂದೂ ಧರ್ಮ ಹೇಳಿರುವುದು ನಿಮ್ಮ ದೇವರುಗಳನ್ನ ಶ್ರದ್ಧೆಯಿಂದ ನಿಮ್ಮ ಮನೆಯಲ್ಲಿ ಆಚರಿಸ್ರಿ ಅಂತ. ಹಿಂದೂ ಧರ್ಮದ ಹೆಸರಿನಲ್ಲಿ ಹಿಂದೂ ದೇವತೆಗಳನ್ನ ಬೀದಿ ಪಾಲ್ ಮಾಡ್ತಾ ಇರ್ತಕ್ಕಂಥ ಬಿಜೆಪಿಯವರ ರಾಜಕಾರಣವನ್ನ ಜನ ಅರ್ಥ ಮಾಡ್ಕೋಬೇಕಾಗಿದೆ. ಬಿಜೆಪಿಯವರು ರಾಜಕೀಯವಾಗಿ ಪ್ರವರ್ಧಮಾನ ಬರು ಬರುವುದಕ್ಕಿಂತ ಮೊದಲೇ ನಮ್ಮ ದೇಶದಲ್ಲಿ ಯಾವುದೇ ಹಿಂದೂ ದೇವರುಗಳು ಬೀದಿಗೆ ಬಿದ್ದಿರ್ಲಿಲ್ಲ. ಆದ್ರೆ ಇವತ್ತು ಬಿಜೆಪಿಯ ಕಾರಣಕ್ಕಾಗಿ ಹಿಂದೂ ದೇವತೆಗಳು ಬೀದಿಗೆ ಬೀಳ್ತಾ ಇದ್ದಾರೆ, ಹಿಂದೂ ದೇವತೆಗಳು ರಾಜಕೀಯದ ದಾಳ ಆಗ್ತಾ ಇದ್ದಾರೆ, ಹಿಂದೂ ದೇವತೆಗಳು ಬೇರೆಯವ್ರನ್ನ ಕೊಲೆ ಮಾಡ್ತಕ್ಕಂಥವ್ರಿಗೆ ಸಮರ್ಥನೆಗೆ ಬಳಕೆ ಆಗ್ತಾ ಇದ್ದಾರೆ. ಅತಿ ಹೆಚ್ಚು ಹಿಂದೂ ದೇವರುಗಳಿಗೆ ಏನಾದ್ರೂ ಅವಮಾನ ಮಾಡಿದ್ರೆ ಅದು ಬಿಜೆಪಿಯವರು. ಹಾಗೆ ಹಿಂದೂ ದೇವರುಗಳ ಗಣೇಶನ ಇನ್ನೊಂದು ಮೆರವಣಿಗೆ ಮೇಲೆ ಕಲ್ಲು ಹೊಡಿತಾ ಇರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ, ಅವ್ರೇನಾದ್ರೂ ಇಸ್ಲಾಂ ಧರ್ಮದ ಹೆಸರು ಹೇಳಿದ್ರೆ ನಿಜವಾಗಿಯೂ ಇಸ್ಲಾಮಿನ ದ್ರೋಹಿಗಳು ಅವರು. ಹಿಂದೂ ಧರ್ಮದ ಮೆರವಣಿಗೆ ಮೇಲೆ ಕಲ್ಲು ಹೊಡಿತಕ್ಕಂಥ ಮುಸ್ಲಿಂ ಮೂಲಭೂತವಾದಿಗಳನ್ನು, ಕಿಡಿಗೇಡಿಗಳನ್ನು, ಅದೇ ರೀತಿಯಲ್ಲಿ ಹಿಂದೂಗಳ ಹೆಸರೇಳಿ, ಹಿಂದೂ ಧರ್ಮದ ಹೆಸರೇಳಿ ರಾಜಕೀಯ ಬೇಳೆ ಬೇಯಿಸ್ಕೊಳ್ತಾ ಇರ್ತಕ್ಕಂಥ ಕೇಸರಿ ಟವಲ್ಲು, ಕೇಸರಿ ಬಾವುಟಗಳನ್ನು ಕೂಡ ಹಿಂದೂಗಳು ಮತ್ತು ಮುಸಲ್ಮಾನರು ದೂರ ಇಟ್ಟು ಅವರು ಧರ್ಮ ರಕ್ಷಣೆಗೆ ಮುಂದಾಗ್ತಾರೆ. ಯಾರು? ಸಾಮಾನ್ಯ ಮುಸ್ಲಿಮರು ಮತ್ತು ಸಾಮಾನ್ಯ ಹಿಂದೂ.
ಡನ್. ಖಂಡ್ ಖಂಡಿತವಾಗ್ಲು. ಓಕೆ, ಕೊನೆ ಪ್ರಶ್ನೆ ಕೃಷ್ಣಗೌಡ್ರೆ, ಆ ಮಂಡ್ಯ ನೀವೇ ಹೇಳ್ದಂಗೆ ಅದೊಂದು ಪ್ರಜ್ಞಾವಂತರ ನಾಡು. ಈ ಸಂದರ್ಭದಲ್ಲಿ ಪ್ರಜ್ಞಾವಂತಿಕೆ ಬಹಳ ಮುಖ್ಯ ಆಗತ್ತೆ. ಯಾಕೆಂದ್ರೆ ಜನಕ್ಕೆ ಧರ್ಮ ಅನ್ನೋದು ಬಹಳ ಬೇಗ ಒಂಥರ ಅಫೀಮ್ ಇದ್ದಂಗೆ, ಅದಕ್ಕೆ ಬೇಗ ಇದಾಗ್ಬಿಡ್ತಾರೆ. ಅಂತ ಸಂದರ್ಭದಲ್ಲಿ ಅವರಿಗೆ ಎಚ್ಚರಿಸಬೇಕಿದೆ. ಆ ಕೆಲಸ ಈ ಕ್ಷಣಕ್ಕೆ ತುರ್ತಾಗಿ ಆಗ್ಬೇಕು. ಈ ಬಗ್ಗೆ ತಾವೆಲ್ಲರೂ ಕೂಡ ಏನ್ ಗಮನ ಹರಿಸಿದ್ರಿ, ಸಂಕ್ಷಿಪ್ತವಾಗಿರ್ಲಿ.
ಇಲ್ಲ, ನಾವು ಇದು ಸ್ವಲ್ಪ ಈ ಫೀವರ್ ಕಡಿಮೆ ಆದ್ಮೇಲೆ ಮದ್ದೂರಿನಲ್ಲಿ ಸಭೆ ಮಾಡ್ತೀವಿ. ಪ್ರಗತಿಪರರು ಮದ್ದೂರಿನ ಮತ್ತು ಮಂಡ್ಯ ಜಿಲ್ಲೆಯ ನಾಗರಿಕರಲ್ಲಿ ನಾವು ಮನವಿ ಮಾಡ್ತೀವಿ. ಮಂಡ್ಯ ಜಿಲ್ಲೆಯಲ್ಲಿ ಶ್ರೀರಂಗಪಟ್ಟಣದಲ್ಲಿ ಗಲಭೆ ಆದ್ಮೇಲೂ ಕೂಡ ಬಿಜೆಪಿ ರಾಜಕೀಯ ಬೇಳೆ ಬೇಯಲಿಕ್ಕೆ ಬಿಡ್ಲಿಲ್ಲ. ನಾಗಮಂಗಲದಲ್ಲಿ ಗಲಭೆ ಮಾಡಿದ್ರು, ಅಲ್ಲಿಯೂ ಅವ್ರ ರಾಜಕೀಯ ಬೇಳೆ ಬೇಯಲಿಕ್ಕೆ ಬಿಡ್ಲಿಲ್ಲ. ಕೆರಗೋಡಿನಲ್ಲಿ ಗಲಭೆ ಮಾಡಿದ್ರು, ಅಲ್ಲಿ ಅವರ ರಾಜಕೀಯ ಬೇಳೆ ಬೇಯ್ ಬೇಯಲಿಕ್ಕೆ ಬಿಡ್ಲಿಲ್ಲ. ಮದ್ದೂರ್ನಲ್ಲಿ ಇವತ್ತು ಆ ಕಲ್ಲು ತೂರಿದ ಘಟನೆಯನ್ನು ಬಳಸ್ಕೊಂಡು ರಾಜಕೀಯ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಮದ್ದೂರ್ನಲ್ಲೂ ಕೂಡ ಬಿಜೆಪಿ ಮತ್ತು ಸಂಘ ಪರಿವಾರದ ರಾಜಕೀಯ ಬೇಳೆ ಬೇಯಲಿಕ್ಕೆ ನಾವು ಬಿಡೋದಿಲ್ಲ. ಜನರನ್ನ ಕನ್ವಿನ್ಸ್ ಮಾಡ್ತೀವಿ, ಮಾತಾಡ್ತೀವಿ, ಅವ್ರನ್ನ ಜಾತ್ಯತೀತವಾಗಿ ಸೌಹಾರ್ದ ಪ್ರಿಯರಾಗಿ ಉಳಿಸ್ತೀವಿ.
ಡನ್.
ಅಂತಹ ಭರವಸೆಯನ್ನ ಮಂಡ್ಯ ಜಿಲ್ಲೆಯ ಜನತೆಯ ಪರವಾಗಿ ನಿಮಗೆ ನಾನು ಕೊಡ್ಲಿಕ್ಕೆ ಬಯಸ್ತೀನಿ.
ಕೃಷ್ಣೇಗೌಡ ಟಿ ಲಿಂಗಯ್ಯ ಅವರೇ, ಇಷ್ಟೊತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತಮ್ಮ ಅಭಿಪ್ರಾಯಗಳನ್ನ ನಮ್ಮ ಜೊತೆಗೆ ಹಂಚಿಕೊಂಡ್ರೆ ಈ ವಿಚಾರದ ಬಗ್ಗೆ ಧನ್ಯವಾದಗಳು ತಮಗೆ. ನಮಸ್ಕಾರ.